ನಮಸ್ಕಾರ ಎಲ್ಲ ಸ್ನೇಹಿತರಿಗೂ Swadisht Ruchi ಚಾನಲ್ಗೆ ಸ್ವಾಗತ. ಮೆಂತೆ ಪಲ್ಯನ ಭಾಳ ಡಿಫ್ರೆಂಟ್ ಮೆಥಡ್ ಒಳಗೆ ಮಾಡ್ತಾರೋ. ಅದ್ರಾಗ ನಾನು ಇವತ್ತು ನಿಮಗೆ ಬಾಣಂತಿಯರಿಗೆ ಹೆಂಗೆ ಮಾಡೋದ ತೋರಿಸ್ತೇನೆ ನೋಡ್ರಿ. ಬಾಣಂತಿಯರಿಗೆ ಕೆಲವೊಂದು ಐಟಮ್ಸ್ ತಿನ್ನಬಾರ್ದು, ತಿನ್ನಬೇಕು ಅಂತ ಇರ್ತೈತಿ. ಅದಕ್ಕೆ ನಾ ಮೆಂತೆ ಪಲ್ಯ ಅವ್ರಿಗೆ ಹೆಂಗೆ ಮಾಡಿ ಕೊಡೋದು ತೋರಿಸ್ತೇನೆ ರೀ. ಈ ಕಡೆ ನಾನು ಒಂದು ಕಟ್ಟಷ್ಟ ಮೆಂತೆನ ಸೋಸಿ ತೊಳೆದ ಇಟ್ಕೊಂಡೇನಿ. ಈ ಮೆಂತೆ ಯಾಕೆ ನಾವು ಬಾಣಂತಿಯರಿಗೆ ಕೊಡ್ತೇವಂತಂದ್ರೆ ಪೋಸ್ಟ್ ಪ್ರೆಗ್ನೆನ್ಸಿ ಒಳಗೆ ಅಂದ್ರೆ ಬ್ರೆಸ್ಟ್ ಮಿಲ್ಕ್ನ ಇನ್ಕ್ರೀಸ್ ಮಾಡ್ತಾವೆ. ಅದ್ರ ಸಲುವಾಗಿ ಮೆಂತೆ ಮುದ್ದೆ, ಆಮೇಲೆ ಮೆಂತೆ ಪುಡಿ ಹಿಂಗೆ ಮಾಡಿರ್ತಾರೆ. ಈಗ ಇದನ್ನು ಪಲ್ಯ ಹೆಂಗೆ ಮಾಡೋದ ತೋರಿಸ್ತೇನೆ ನೋಡ್ರಿ. ಈ ಕಡೆ ಒಲೆ ಮ್ಯಾಗ 1 ಟೇಬಲ್ ಸ್ಪೂನ್ ತುಪ್ಪ ಹಾಕೋತೇನೆ. ಬೇಕಂದ್ರೆ ಎಣ್ಣೆ ಹಾಕೋಬೋದು, ಆದ್ರೆ ಬಾಣಂತಿಯರಿಗೆ ತುಪ್ಪದಾಗ ಒಗ್ಗರಣೆ ಹಾಕಿ ಕೊಡಬೇಕು. ಅದಕ್ಕಾದ್ಮೇಲೆ ಸಾಸ್ವೆ, ಜೀರಿಗೆ, ಕರಿಬೇವು ಹಾಕಿ ಚಟ್ಪಟ್ ಅಂದಮೇಲೆ ನಾ ಇದಕ್ಕೆ ಒಂದು 3 ಗಡ್ಡಿ ಬೆಳ್ಳುಳ್ಳಿ ಸುಲಿದ ಹಾಕೋತೇನೆ ನೋಡ್ರಿ. ಬಾಣಂತಿಯರ ಊಟ ಒಳಗೆ ಜಾಸ್ತಿ ಬೆಳ್ಳುಳ್ಳಿ ಇರಬೇಕು. ಬೆಳ್ಳುಳ್ಳಿ ಜಾಸ್ತಿ ತಿನ್ನೋದ್ರಿಂದ ಬಾಡಿ ಹೀಟ್ ಆಗ್ತೈತಿ, ಅದರಿಂದ ಎದೆ ಹಾಲನ್ನು ಜಾಸ್ತಿ ಆಗ್ತಾವೆ, ಆಮೇಲೆ ಇಮ್ಯುನಿಟಿನೂ ಇಂಪ್ರೂವ್ ಆಗ್ತೈತಿ. ಆ ಬಾಡಿ ಪೇನ್ ಏನಾಗಿರ್ತೈತಲ್ಲ ಡೆಲಿವರಿ ಟೈಮ್ನಾಗ ಅದೆಲ್ಲ ರಿಕವರಿ ಆಗ್ತೈತಿ. ಈಗ ಇದಕ್ಕೆ ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕೋತೇನೆ. ಬಾಣಂತಿಯರಿಗೆ ಹಸಿ ಖಾರದ್ದು ಏನೂ ಕೊಡಬಾರ್ದು. ನೀವು ಬೇಕಪ್ಪ ಇನ್ನೊಂದು ಸ್ವಲ್ಪ ಖಾರ ಅಂದ್ರೆ ಖಾರ ಪುಡಿನ ಹಾಕೋಬೋದು. ನಾ ಇಲ್ಲಿ ಒಣ ಮೆಣಸಿನ್ಕಾಯಿ ಒಂದೆರಡು ಮುರಿದು ಹಾಕೋತೇನೆ. ಇದು ಭಾಳ ಹಸಿ ಖಾರದಂದ್ರೆ ಹುಡುಗರು ಹೊಟ್ಟೆ ಸರಿ ಉಳಿಯಂಗಿಲ್ಲ ಅಂತ ಹೇಳಿ ಕೊಡಂಗಿಲ್ಲ. ಇದಕ್ಕೆ ಒಂದು ಚಿಟ್ಕಿ ಅರಿಶಿನ ಹಾಕೋತೇನೆ. ಅರಿಶಿನ ಹಾಕ್ಕೊಂಡ ಎಲ್ಲ ಚಲೋ ತಗ ಫ್ರೈ ಮಾಡ್ಕೋತೇನೆ ನೋಡ್ರಿ. ಇದು ಫ್ರೈ ಆದಮೇಲೆ ಏನು ಮೊದಲು ತೊಳೆದಿಟ್ಕೊಂಡಿದ್ದಲ್ಲ ಮೆಂತೆ ಅದನ್ನು ಹಾಕೋತೇನೆ. ಹಾಕ್ಕೊಂಡ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ. ಉಪ್ಪು ಹಾಕ್ಕೊಂಡ ಇದನ್ನು ಎಣ್ಣೆಯಾಗ ತಾಳಸ್ಕೋತೇನೆ. ನೀರದು ಏನೂ ಹಾಕಂಗಿಲ್ಲ. ಇದು ಈ ರೀತಿ ಚಲೋ ತಗ ಮಿಕ್ಸ್ ಮಾಡ್ಕೊಂಡು ತಳಸ್ಕೋತೇನೆ ನೋಡ್ರಿ. ನಾ ಮಾಡೋ ರೆಸಿಪಿ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ಒಂದು ಲೈಕ್ ಕೊಡ್ರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗದು ಶೇರ್ ಮಾಡಿರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಅಂದ್ರೆ ನನ್ನ ಎಲ್ಲ ನೋಟಿಫಿಕೇಷನು ನಿಮಗೆ ಬರ್ತಾವು ನೋಡ್ರಿ. ಈ ರೀತಿ ಓಪನ್ ಇಟ್ಕೊಂಡು 1-2 ನಿಮಿಷ ಬೇಯಿಸ್ಕೊಂಡೇನಿ. ಈಗ ಇದನ್ನು 1-2 ನಿಮಿಷ ಬಾಯಿ ಮುಚ್ಚಿ ಬೇಯಿಸ್ಕೊತೇನಿ ನೋಡ್ರಿ. 2 ನಿಮಿಷ ಆಗೈತಿ, ಪಲ್ಯ ಸ್ವಲ್ಪ ಬೆಂದೈತಿ ಚಲೋ ತಗ. ಈಗ ನೋಡ್ರಿ ಇಷ್ಟು ರೆಡಿ ಆಯಿತು. ಕೆಲವೊಂದು ಕಡೆ ಹಸಿ ಕೊಬ್ಬರಿ ಕೊಡ್ತಾರು, ಕೊಡಂಗಿಲ್ಲ. ಕೆಲವೊಬ್ರು ಒಣ ಕೊಬ್ಬರಿ ಅಷ್ಟೇ ಪ್ರಿಫರ್ ಮಾಡ್ತಾರು. ಆದರೆ ಇದಕ್ಕೆ ಒಂದು ಸಣ್ಣ ಕಪ್ಲೆ ಒಂದು ಕಪ್ಪ ನಾನು ಹಸಿ ಕೊಬ್ಬರಿ ಹಾಕೋತೀನಿ. ಹಸಿ ಕೊಬ್ಬರಿನೂ ಎದೆ ಹಾಲು ಬರೋಕೆ ಭಾಳ ಹೆಲ್ಪ್ ಮಾಡ್ತಾವ್ರಿ. ಇದೂ ನಾ ಬಾಣಂತಿಯರಿಗೆ ಕೊಡ್ತೇವೆ ನಮ್ಮ ಕಡೆ. ಕೆಲವೊಬ್ರು ಅದನ್ನ ಪ್ರಿಫರ್ ಮಾಡಂಗಿಲ್ಲ, ಅಂಥವ್ರು ಇದನ್ನು ಸ್ಕಿಪ್ ಮಾಡಿರಿ. ಕೊಬ್ಬರಿ ಹಾಕಲ್ದನ ಈ ರೀತಿ ಮೆಂತೆ ಪಲ್ಯ ಮಾಡಿಕೊಡ್ರಿ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಇದನ್ನು ಮತ್ತೊಂದು ನಿಮಿಷ ಬೇಯಿಸ್ಕೋತೇನೆ ಬಾಯಿ ಮುಚ್ಚೆ ನೋಡ್ರಿ. 1 ನಿಮಿಷ ಆಗೈತಿ, ಮಸ್ತ್ ಪಲ್ಯ ರೆಡಿ ಆಗೈತಿ. ಇದನ್ನು ನೀವು ಬಿಸಿ ಬಿಸಿ ಚಪಾತಿ ಜೋಡಿ, ಇಲ್ಲ ಗಳಿ ಗಡಬು ಅಂತ ಮಾಡ್ತಾರಲ್ಲ ಅದ್ರ ಜೊತೆ, ಇಲ್ಲ ಅನ್ನದ ಜೊತೆ ಹಚ್ಕೊಂಡು ತಿಂದ್ರಿ ಅಂದ್ರೆ ಮಸ್ತ್ ಇರ್ತೈತಿ. ಮೊದಲು ಒಂದು ತಿಂಗಳು ನಮ್ಮ ಕಡೆನೂ ಖಾರ ಉಪ್ಪ ಏನೂ ಕೊಡಂಗಿಲ್ಲ, ಬರೀ ಸ್ವೀಟ್ ಅಷ್ಟೇ ಕೊಡ್ತಾರೆ. ಆಮೇಲೆ 1-2 ತಿಂಗಳಾದ್ಮೇಲೆ ಈ ರೀತಿ ಪಲ್ಯ ಚಪಾತಿ ಹಿಂಗೆ ಮಾಡಕ್ಕೆ ಚಲೋ ಮಾಡ್ತಾರೆ ನೋಡ್ರಿ. ನೀವು ಮಾಡಿ ನೋಡ್ರಿ, ಕಮೆಂಟ್ ಮಾಡಿರಿ. ಇನ್ನಷ್ಟು ಹೊಸ ರುಚಿಗಳಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.